ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರಾದ ಹರಳಹಳ್ಳಿ ಪುಸ್ತಕದ ಮನೆ ಶ್ರೀ ಅಂಕೇಗೌಡರವರಿಗೆ ಸನ್ಮಾನಿಸಿ ಗೌರವಿಸಲು ಪಾಂಡವಪುರ ನಗರಕ್ಕೆ ಆಗಮಿಸಿದ ಜನಪ್ರಿಯ ಮಾಜಿ ಉಪಮುಖ್ಯಮಂತ್ರಿಗಳಾದ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣರವರನ್ನು ನಗರದ ರಾಜ್ಕುಮಾರ್ ಸರ್ಕಲ್ ಬಳಿ ತಾಲೂಕಿನ ಬಿಜೆಪಿ ಮುಖಂಡರುಗಳ ಜೊತೆ ಪಟಾಕಿ ಸಿಡಿಸಿ ಹೂವಿನ ಮಾಲೆಯನ್ನು ಹಾಕಿ ಸ್ವಾಗತಿಸಿದ ಬಿಜೆಪಿ ನಗರ ಅಧ್ಯಕ್ಷರಾದ ಬೀರಶೆಟ್ಟಹಳ್ಳಿ ಎನ್ ಸೋಮಶೇಖರ್ ರವರು. ನಂತರ ಬಿಜೆಪಿ ಮಂಡ್ಯ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಎನ್ ಎಸ್ ಇಂದ್ರೇಶ್ ಮತ್ತು ಬಿಜೆಪಿ ಮುಖಂಡರು ಕಾರ್ಯಕರ್ತರುಗಳ ಜೊತೆ ಡಾಕ್ಟರ್ ಸಿ ಎನ್ ಅಶ್ವಥ್ ನಾರಾಯಣ್ ರವರು ಹರಳಹಳ್ಳಿ ಪುಸ್ತಕದ ಭಂಡಾರ ಶ್ರೀ ಅಂಕೇಗೌಡರ ನಿವಾಸಕ್ಕೆ ತೆರಳಿ ಪುಸ್ತಕದ ಮನೆಯನ್ನು ವೀಕ್ಷಿಸಿ ಅಂಕೇಗೌಡರನ್ನು ಸನ್ಮಾನಿಸಿ ಗೌರವಿಸಿ ಮಾತನಾಡಿದರು.
ಒಂದೂವರೆ ಸಾವಿರ ಬುಕ್ಸ್ ಇದೆ. ಅವರು ನೂರ ಎಪ್ಪತ್ತೆರಡು ಇವರು ಅವ್ರ ಬಗ್ಗೆ ಏನೇನು ಬಂದಿವೆ ಬಂದವೆಲ್ಲ ಇದೆ. ಇದು ಇರುವಷ್ಟು ಇಟ್ಟಿದ್ದೀನಿ, ಬೇಕಾದ್ರೆ ಇಟ್ಟಿದ್ದೀನಿ.
ಅದನ್ನೇ ಉಲ್ಲೇಖ ಮಾಡಿ ಬರ್ದಿರೋದೆಲ್ಲ.
ಹಾಂ, ಎಲ್ಲ ಇದೆ ಸರ್. ಇಲ್ಲಿ ಭಗವದ್ಗೀತೆಗೆ ಎರಡೂವರೆ ಸಾವಿರ ಭಗವದ್ಗೀತೆ ಇದು ಸಪರೇಟ್.
ಸೋಮಣ್ಣ.
ಈ ಬಗ್ಗೆ ಒಂದು ದಯವಿಟ್ಟು ನೀವು ಮಕ್ಕಳೇ ಸ್ನೇಹಿತರು ನಿಮ್ಗೆ ಗೊತ್ತಿರಬೇಕು, ಇಂಥ ಒಂದು ಗ್ರಂಥಾಲಯಕ್ಕೆ ಯಾವ ಮಕ್ಕಳಿಂದ ಯಾರಿಂದ ಅವ್ರು I S ಮಾಡಲಿ, ಕೆ ಎಸ್ ಮಾಡಲಿ, ಯಾರಿಂದ ಒಂದು ರೂಪಾಯಿನೂ ನಿಮಗೆ ಗೊತ್ತಿರಬೇಕು. ನೀನು ದುಡ್ಡು ಕೊಡು ಅನ್ನೋದಾಗಲಿ, ಟೇಬಲ್ ಮೇಲೆ ಇಟ್ಕೊಂಡು ಐದು ಕೊಡು ಹತ್ತು ಕೊಡು ಅನ್ನೋದಲ್ಲಿ ಯಾವ ಕೆಲಸನೂ ಮಾಡಿಲ್ಲ. ನನ್ನ ಉದ್ದೇಶ ಒಂದೇ ಒಂದಿತ್ತು, ನಮ್ಮ ಮಕ್ಕಳು ಈಗ ಶ್ರೀಮಂತರ ಮಕ್ಕಳು ಓದ್ಕೊಳ್ತೇವೆ ಏನಿಲ್ಲ, ಈ ಬಡವ್ರ ಮಕ್ಕಳು ಮಧ್ಯಮ ವರ್ಗದ ಮಕ್ಕಳಿಗೆ ಇಂದಿನ ಆಸ್ತಿ ಏನು ಅಂದರೆ ಜ್ಞಾನ. ಅದೊಂದೇ, ಇನ್ನೇನೂ ಮಾಡೋಕ್ಕಾಗಲ್ಲ. ನೀವು ಇದನ್ನು ನೆನ್ಪಿಟ್ಕೊಳ್ಳಿ. ಹೋಯ್ತು, ಯಾವುದೋ ತೋಳು ಬಲದಲ್ಲಿ ಬದುಕಿದ ಕಾಲ ಹೊಂಟೋಯ್ತು. ಆಮೇಲೆ ಹಣ ಬರೋದ ಮೇಲೆ ಮುಂದೆ ಸಾಹುಕಾರ ಹಿಂದ್ಗಡೆ ಸಾವಿರಾರು ಜನ ಹೋಗೋರು, ಅದು ಹೊರ್ಟೋಯ್ತು. ಈಗ ಜ್ಞಾನ ಇರೋ ಹಿಂದೆ ಎಲ್ಲ ಹೋಗ್ಬೇಕು, ಜ್ಞಾನಕ್ಕೆ ಬೆಲೆ ಕೊಡಬೇಕು.
ಹೊರತು ಯಾರು ಏನೇ ಹೇಳಿದ್ರು ಇನ್ಯಾವುದೂ ಇದಿಲ್ಲ. ನಮ್ಗೆ ಗೊತ್ತು, ತಿನ್ನೋದೇ ಒಂದೇ ಇಡೀ ಅನ್ನ, ಅದು ನಿಂತೋಗೈತೆ. ಈಗ ಮುಂದ್ಲ ಮಗಲು ಗುರುಗಳೇ, ಮುಂದ್ಲ ಮಕ್ಕಳುಗಳ ಯೋಗ ಯೋಗಕ್ಷೇಮ ಬರೀ ನನ್ನ ಕುಂಟ ಕುಟುಂಬ ಒಂದೇ ಸಂಸಾರ ಆಗಲ್ಲ. ಒಂದು ಮಾತು ಹೇಳ್ತಿರಲ್ಲ, ಸಾಲು ಗೇರಿಗೆ ಬೆಂಕಿ ಬಿದ್ದರೆ ಸಂಪನ್ನರ ಮನೆ ಉಳಿದೀತೆ ಅಂತ. ಎಲ್ಲವೂ ಕತ್ಕೊಂಡು ಇವಾಗ ಯಾರು ಉಳಿಯಲ್ಲ. ಅದರಿಂದ ಎಲ್ಲರೂ ಸುಖವಾಗಿರ್ಬೇಕು ಅಂದರೆ ಒಬ್ರಿಗೊಬ್ರು ಮಾತಾಡ್ಕೊಂಡು ಮಾಡೋಣ. ನಿಮ್ಮ ಮಕ್ಕಳುಗಳನ್ನ ಕಳಿಸಿ. ನಾನು ನಿಮ್ಮ ಪರವಾಗಿ ಗುರುಗಳಲ್ಲಿ ಒಂದು ಹೇಳೋದು ಅಂದರೆ, ಯಾರ ಇವರು ಅವರು ನಮಗೆ ಗೊತ್ತಿಲ್ಲ. ನಾವು ಒಂದೇ ಒಂದಿನ ಹೋಗಿ ಬೀದಿ ನಿಂತ್ಕೊಂಡು ರಾಜಕೀಯ ಮಾಡ್ತಾರಲ್ಲ. ನಾನು ಇದೆಲ್ಲ ಈ ಜನಗಳ ದಾರಿ ಎರೆದಿದ್ದೀನಿ. ಐವತ್ತು ವರ್ಷ, ಐವತ್ತೈದು ವರ್ಷ ಈ ಕೆಲಸ ಮಾಡಿದ್ದೀನಿ. ಎಲ್ಲೂ ಯಾತಿಗೆ ಇಷ್ಟು ಲೇಟು ಅಂದರೆ ನಾನು ಎಲ್ಲೂ ಏನೂ ತೋರಿಸ್ಕೊಂಡಲ್ಲ. ರಸ್ತೆಯಲ್ಲಿ ಹೋಯ್ತಾ ಇದ್ರು ನಾನು ಬಗ್ಕೊಂಡು ಹೋಗಿದ್ದೀನಿ. ನಾನು ಯಾವುದು ಇದಿಲ್ಲ ಗುರುಗಳು, ಹಿಂಗಾಗಿದೆ. ದಯಮಾಡಿ ನೀವಂತೂ ಜವಾಬ್ದಾರಿ ತಗೊಂಡು ಏನಾರ ಮಾಡಿ ಉಳಿಸೋಣ ಎಲ್ಲ ಸೇರ್ಕೊಂಡು, ಅದು ನನ್ನ ಪ್ರಾರ್ಥನೆ ಅಷ್ಟೇ.
ನಮ್ಮ ನಾಡಿನ ಹೆಮ್ಮೆಯ ಮಗ ಸನ್ಮಾನ್ಯ ಅಂಕೇಗೌಡರು ಏನೊಂದು ಜ್ಞಾನವನ್ನು, ಜ್ಞಾನಕ್ಕೆ ತುಂಬ ಆದ್ಯತೆಯನ್ನು ಕೊಟ್ಟು ಜ್ಞಾನದ ಶಕ್ತಿ ಏನು ಅಂತ ಐವತ್ತು ವರ್ಷದ ಹಿಂದೆನೆ, ಐವತ್ತು ವರ್ಷದ ಹಿಂದೆನೆ ಅರ್ಥ ಮಾಡಿಕೊಂಡು ಬೇರೆ ಬೇರೆಯವ್ರು ಏನೇನೋ ಕೂಡ ಕೊಡೋಕೆ ಹೋಗ್ತೀವಿ, ಸಂಪಾದನೆ ಹಣ ಕೂಡ ಕೊಡೋದು, ಜಮೀನು ಮಾಡೋದು, ಇನ್ನೊಂದು ಮಾಡೋದು. ಇವರು ಪುಸ್ತಕಗಳನ್ನು ಸಂಗ್ರಹವನ್ನು ಮಾಡುವಂಥದ್ದು, ಜ್ಞಾನಕ್ಕೆ ಒತ್ತನ್ನು ಕೊಟ್ಟು ಕೆಲಸ ಮಾಡಿದ್ದಾರೆ ಮಹಾತ್ಮರು. ಹಾಗಾಗಿ ಭಾಳ ಸ್ಪಷ್ಟ ಗುರಿ ಮತ್ತು ಸಂದೇಶ ಇಟ್ಕೊಂಡು ಸಮಾಜಮುಖಿಗಳಾಗಿ ಒಂದೇ ಗುರಿ ಒಂದೇ ದಾರಿ, ಅಕ್ಕಪಕ್ಕ ಇನ್ನೇನು ಬೇರೆ ನೋಡ್ತಿರ್ಲಿಲ್ಲ. ನನ್ನ ಕರ್ತವ್ಯ ಏನು, ನನ್ನ ಗುರಿ ಏನು ಅಂತ ಸ್ಪಷ್ಟತೆ ಇಟ್ಕೊಂಡು ಯಾರು ಹೇಳಿಲ್ಲ ಏನಿಲ್ಲ, ಅವ್ರಿಗೆ ಸ್ವತಃ ತಿಳುವಳಿಕೆಯಾಗಿ ಅರಿವಾಗಿ ಅರಿವಿನಿಂದ ಮಾಡಿರುವಂಥ ಸತ್ಕಾರ್ಯ. ಹಾಗಾಗಿ ಇವತ್ತು ಇಡೀ ನೋಡಿ ಮೇಲ್ಕೋಟೆ ಅಥವಾ ನಮ್ಮ ಪಾಂಡವಪುರ ಹೆಸರುವಾಸಿ ಆಗಿರುವಂಥದ್ದು. ಇವತ್ತು ನೋಡಿ ಇಡೀ ಜಗತ್ತಲ್ಲೆಲ್ಲ ಇದೇ ಒಂದೇ ಚರ್ಚೆ. ಇಲ್ಲಿ ಪುಸ್ತಕದ ಪುಸ್ತಕದ ಭಂಡಾರ ಒಂದು ದೊಡ್ಡ, ಅವ್ರು ಹೇಳಿದ ಮಾತು ನಾನು ಒಂದು ಇಂಟರ್ವ್ಯೂ ನೋಡ್ತಿದ್ದೆ, ಅಂಕೇಗೌಡ ವ್ಯವಸ್ಥಿತವಾಗಿ ನಡೆಸುವಂಥದ್ದು, ಅಚ್ಚುಕಟ್ಟಾಗಿ ಕ್ಯಾಟ್ಲಾಗಿಂಗ್ ಮಾಡೋದು, ನಡೆಸೋದು ಮಾಡೋದು, ಇದೊಂದು ಹೆಮ್ಮರವಾಗಿ ಬೆಳೆಯುವಂಥದ್ದು. ಸೊ ಇವೆಲ್ಲವೂ ಬೆಳೀಲಿ. ಮುಂದಿನ ದಿನ ಇವ್ರ ಹತ್ರ ಚರ್ಚೆ ಮಾಡಿ ಹೇಗೆ ಹೋಗಬೇಕು, ಸ್ಟ್ರಕ್ಚರ್. ಯಾಕೆಂದರೆ
ಬಗ್ಗೆ ಎಲ್ಲ ಮಾಹಿತಿಗಳು.
ಅಡ್ವಾಣಿ ಇದೆ
ನನ್ನ ದೇಶ ನನ್ನ ಜೀವನ.
ಸರಿ.
ಆ ಕಡೆ ಬಂದರೆ, ಆ ಕಡೆ ಬಂದಿರಪ್ಪ.
ನಂತರ ಪಾಂಡವಪುರ ಬಿಜೆಪಿ ನಗರ ಅಧ್ಯಕ್ಷರಾದ ಬೀರಶೆಟ್ಟಹಳ್ಳಿ ಎನ್ ಸೋಮಶೇಖರ್ ರವರ ಮನೆಗೆ ಬಿಜೆಪಿ ಪಕ್ಷದ ಮುಖಂಡರುಗಳು ಹಾಗೂ ಕಾರ್ಯಕರ್ತರುಗಳ ಜೊತೆ ಭೇಟಿ ನೀಡಿ ಸಿಹಿ ಹೋಳಿಗೆಯ ಊಟ ಸವಿದು ಬಿಜೆಪಿ ನಗರಾಧ್ಯಕ್ಷರಾದ ಬೀರಶೆಟ್ಟಹಳ್ಳಿ ಎನ್ ಸೋಮಶೇಖರ್ ಕುಟುಂಬದವರಿಂದ ಸನ್ಮಾನ ಸ್ವೀಕರಿಸಿ ಕಾರ್ಯಕರ್ತರ ಜೊತೆ ಸ್ವಲ್ಪ ಹೊತ್ತು ಕಾಲ ಕಳೆದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಎನ್ಎಸ್ ಇಂದ್ರೇಶ್, ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಮಂಗಳಾ ನವೀನ್ ಕುಮಾರ್, ಮಾಜಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಉಮೇಶ್, ಶ್ರೀರಂಗಪಟ್ಟಣ ಶ್ರೀಧರ್, ಸತೀಶ್ ಮದ್ದೂರು, ಎಚ್ಎನ್ ಮಂಜುನಾಥ್, ಮೈಸುಗರ್ ಮಾಜಿ ಅಧ್ಯಕ್ಷರಾದ ಶಿವಲಿಂಗೇಗೌಡ, ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಧನಂಜಯ್, ಪುರಸಭೆ ಮಾಜಿ ಉಪಾಧ್ಯಕ್ಷರಾದ L Ashok, S N T Somashekar, Pattasomanahalli Ramesh, Kennalu Hemanth Kumar, Prasad, Deepu, Bannangadi Suresh, Balagatta Ashok, J Balagangadhar, Somachari, Narasimhachari ಸೇರಿದಂತೆ ತಾಲೂಕಿನ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಅಣ್ಣ ಸ್ವಲ್ಪ ಮೇಡಮ್ ಬನ್ನಿ ಹಂಗೆ ಈ ಕಡೆ. ಹಾಂ ಬನ್ನಿ ಹಂಗೆ ನಿಂತ್ಕೊಳ್ಳಿ. ನೋಡಿ ಹೋಗ್ರಿ ಫ್ಯಾಮಿಲಿ. ದೀಪು ಹೋಗು ನೀನುವೇ. ಹಾಗೇ ರೀ ದೀಪು ಹೋಗು. Thanks.
ಏನ್ ತುಂಬಾ ತೊಂದರೆ ಕೊಡ್ತಾರೆ, ತುಂಬಾ ತೊಂದರೆ ಕೊಡ್ತಾರೆ ನಿಮ್ಗೆ. ಖುಷಿ. ಹ್ಮ್ ಹ್ಮ್.
ಆಯ್ತು ಆಯ್ತು, ಬನ್ನಿ ಬನ್ನಿ ಬನ್ನಿ, ಆಯ್ತು ಒಂದ್ ನಿಮಿಷ, ಆಯ್ತು ಆಯ್ತು, ಬನ್ನಿ ಬನ್ನಿ ಬನ್ನಿ.
ಹೌದಾ? ಅದಕ್ಕೆ ನಾನು ಮತ್ತೆ ಬನ್ನಿ ಬನ್ನಿ, ಆಯ್ತು.